ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಹೋರಾಟವನ್ನ ಪ್ರಾರಂಭ ಮಾಡತಕ್ಕಂತ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿ ಅವರೇ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಹಿರಿಯ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಎ ಸಿ ಸಿ ಯ ಜನರಲ್ ಸೆಕ್ರೆಟರಿ ನಮ್ಮ ಇನ್ಚಾರ್ಜ್ ಆಗಿ ಇಡೀ ರಾಜ್ಯದ ಮೂಲೆ ಮೂಲೆಯನ್ನ ತಿಳಿದಂತ ಶ್ರೀ ವೇಣುಗೋಪಾಲ್ ಸಾಹೇಬ್ರೆ ನಮ್ಮ ಎ ಐ ಸಿ ಸಿ ಜನರಲ್ ಸೆಕ್ರೆಟರಿ ನಮ್ಮ ಉಸ್ತುವಾರಿಗಳಂತ ರಂಜೀಪ್ ಸುರ್ಜಿವಾಲ ರವರೇ ವೇದಿಕೆಯಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿಗಳಂತ ವೀರಪ್ಪ ಮೊಯ್ಲಿ ಸಾಹೇಬ್ರೆ ನಮ್ಮ ವರ್ಕಿಂಗ್ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯಗಳೇ ನನ್ನ ನಮ್ಮ ಸಂಪುಟದ ಎಲ್ಲ ಸಹೋದ್ಯೋಗಿ ಮಿತ್ರರೇ ಮಾಜಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಂತ ನಮ್ಮ ಪರಮೇಶ್ವರ್ ಅವರೇ ಮತ್ತು ದಿನೇಶ್ ಗುಂಡ್ರಾಯ್ರವರೇ ನಮ್ಮ ದೇಶಪಾಂಡೆರವರೇ ಇನ್ನು ಎಲ್ಲ ಎ ಸಿ ಸಿಯ ಎಲ್ಲ ಕಾರ್ಯದರ್ಶಿಗಳೇ ಶಾಸಕರೇ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳೇ ಬ್ಲಾಕ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಎನ್ ಎಸ್ ಯು ಐ ಮಹಿಳಾ ಕಾಂಗ್ರೆಸ್ ಸೇವಾದಳ ಮತ್ತು ಎಲ್ಲ ಘಟಕದ ಎಲ್ಲ ಅಧ್ಯಕ್ಷಗಳೇ ಮತ್ತು ಇಡೀ ದೇಶದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತ ಎಲ್ಲ ಮತ ಬಾಂಧವರೇ ಬಂದು ಬಿತ್ತರೆ ಇದೊಂದು ಐತಿಹಾಸಿಕವಾದಂತಹ ಹೋರಾಟ ರಾಹುಲ್ ಗಾಂಧಿ ಅವರು ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಸಂವಿಧಾನ ಅದರ ರಕ್ಷಣೆ ಇದನ್ನೆಲ್ಲ ಗಮ್ದಲ್ಲಿ ಇಟ್ಕೊಂಡು ಅವರು ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ಪ್ರಾರಂಭವನ್ನು ಮಾಡಿ ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಈ ಸಂದರ್ಭದಲ್ಲಿ ಒಬ್ಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಕೂತಂತ ಜಾಗದಲ್ಲಿ ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಇದೇ ರಾಜ್ಯದಿಂದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ರು ಅವರ ಜಾಗದಲ್ಲಿ ಇವತ್ತು ಅವರು ಕೂತ್ಕೊಂಡು ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ನಮ್ಮ ಈ ರಾಜ್ಯದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಮುಂಚೂಣಿಯನ್ನು ವಹಿಸಿದ್ರು ಇವತ್ತು ಅವರು ಬಂದು ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಇದಲ್ಲದೆ ಶ್ರೀ ರಾಹುಲ್ ಗಾಂಧಿ ಅವರು ಕೂಡ ನಾನು ಈ ದೇಶದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲದೆ ಈ ದೇಶದ ಮತದಾರರ ಪರವಾಗಿ ಇಂಡಿಯಾ ಒಕ್ಕೂಟ ಅಲ್ಲ ಇಡೀ ಎಲ್ಲ ಮತದಾರರ ಪರವಾಗಿ ಒಂದು ದಿಟ್ಟವಾದಂತಹ ಹೋರಾಟವನ್ನ ಪ್ರಾರಂಭವನ್ನು ಮಾಡಿ ಇವತ್ತು ಮುನ್ನುಡಿಯನ್ನ ಬರೀತಾ ಇದ್ದಾರೆ ಅದಕ್ಕೆ ಶ್ರೀ ರಾಹುಲ್ ಗಾಂಧಿ ಅವರಿಗೆ ರಾಹುಲ್ ಜಿ ಆನ್ ಬಿಹಾಫ್ ಆಫ್ ದಿ ಕಂಟ್ರಿ ಅಂಡ್ ದಿ ವೋಟರ್ಸ್ ಆಫ್ ದಿಸ್ ಕಂಟ್ರಿ ವರ್ ಹ್ಯಾವಿಂಗ್ ಎ ಗ್ರೇಟ್ ಎನ್ಲೈಟೆಡ್ ಟು ಅಸ್ ಅಂಡ್ ದಿ ಕಂಟ್ರಿ ಐ ವೆಲ್ಕಮ್ ಯು ಆನ್ ಬಿಹಾಫ್ ಆಫ್ ದಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಫಾರ್ ಯು ಇದಲ್ಲದೆ ಇವತ್ತು ನಾವು ನಮ್ಮ ಎ ಸಿ ಸಿ ಜನರಲ್ ಸೆಕ್ರೆಟರಿಗಳು ಇದ್ದಾರೆ ನಮ್ಮ ವೇಣುಗೋಪಾಲ್ರವರು ನಮ್ಮ ರಾಜ್ಯವನ್ನು ಅರ್ಥಂತವರು ಅವರು ಕೂಡ ಬಂದಿದ್ದಾರೆ ಐ ವೆಲ್ಕಮ್ ಶ್ರೀ ವೇಣುಗೋಪಾಲ್ ಫಾರ್ ದಿಸ್ ಗ್ರೇಟ್ ಇನ್ ಈವೆಂಟ್ ಅಪಾರ್ಟ್ ಫ್ರಮ್ ದೆಟ್ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಅವರು ಕೂಡ ಬಂದು ತಮ್ಮನ್ನು ಉದ್ದೇಶಿಸಿ ಈ ಒಂದು ಮತಗಟ್ಟೆಯ ಮತದಲ್ಲಿ ಆಗಿರಂತ ಅವ್ಯಾರದ ಬಗ್ಗೆ ತಮ್ಮ ಹತ್ರ ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ அவரு நம்ம சுர்ஜிவாலா சாஹ்ரு அவரு அப்படி சுர்ஜிவாலாஜி கர்நாடக காங்கிரஸ் கமிட்டி சார் ஐ காங்கிரஸ் பார்ட்டி லீடர்ஸ் ஓ ஆர் டேஸ் ಅಂಡ್ ಆಲ್ ದಿ ಫಾರ್ ಅಗೇನ್ ಪಾರ್ಟಿಸಿಪೇಟಿಂಗ್ ಅಂಡ್ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತಾವೆಲ್ಲ ಇಂಥ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ ರಾಹುಲ್ ಗಾಂಧಿ ಸಾಹೇಬರು ಖರ್ಗೆ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ತಾರೆ ಮೊನ್ನೆ ಹ್ಯೂಮನ್ ರೈಟ್ಸ್ ಕಮಿಷನ್ ಹ್ಯೂಮನ್ ರೈಟ್ ಡಿಪಾರ್ಟ್ಮೆಂಟ್ ಒಂದು ಸಭೆ ನಡೀತು ನಮ್ಮ ರಾಹುಲ್ ಗಾಂಧಿ ಒಂದು ವಿಚಾರವನ್ನು ಹೇಳಿದ್ರು ಆ ಮೀಟಿಂಗ್ನಲ್ಲಿ ಅವ್ರೇನ್ ಹೇಳಿದ್ರು ಅಂತ ಅಂದ್ರೆ ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಮತಗಳನ್ನ ಉಳಿಸಬೇಕು ಪ್ರತಿ ಒಂದು ಹಾಸ್ಪಿಟಲ್ ನಲ್ಲಿ ಯಾವ ರೀತಿ ಒಂದು ಬ್ಲಡ್ ಬ್ಯಾಂಕ್ ಇದೆ ಅದೇ ರೀತಿ ಒಂದು ಲೀಗಲ್ ಬ್ಯಾಂಕ್ ರಕ್ಷೆ ಮಾಡಲಿಕ್ಕೆ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಒಂದು ಲೀಗಲ್ ಬ್ಯಾಂಕ್ ಅನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಅವರ ಮಾರ್ಗದರ್ಶನ ಕೊಟ್ಟಿದ್ದಾರೆ ಐ ಅಗ್ರಿ ರಾಹುಲ್ ಜಿ ದಿ legal day which we had a meeting you guided us how an hospital will have a blood bank on the same issue you should have a legal bank to protect the voters and the constitution of this country so i am giving a call as you rightly said to all our party cadres that every assembly segment should have a legal bank so that you protect the constitution and enlighten the voters ಇದನ್ನ ಮಿಕ್ಕಿದ ವಿಚಾರಗಳನ್ನ ಅನೇಕ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ತಾ ಇರ್ತೇನೆ ನಾನು ಜಾಸ್ತಿ ಮಾತಾಡ್ಕೋದಿಲ್ಲ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾತಾಡ್ತಾರೆ